ನಮಸ್ಕಾರ ಸ್ನೇಹಿತರೆ, ವಧು ಧಾರಾವಾಹಿಯ ಮೂವತ್ತೆರಡನೇ ಎಪಿಸೋಡ್ಗೆ ಸ್ವಾಗತ. ಸಾರ್ಥಕ್ ಹತ್ರ ಯಶೋಮತಿಯವರು ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕು, ನಮ್ಮ ಆಸ್ತಿ ಡಿವೈಡ್ ಮಾಡೋದ್ರ ಬಗ್ಗೆ ಮನೇಲಿ ಮಾತುಕತೆ ನಡೆಯುತ್ತಿದೆಯಂತೆ ಅಂದಾಗ ಸಾರ್ಥಕ್ ಟೆನ್ಷನಲ್ಲಿ ಆಸ್ತಿ ಡಿವೈಡಾ? ಇಲ್ಲಮ್ಮ ಅಂತಾನೆ. ಮತ್ತೆ ಆ ಲಾಯರ್ ವಧು ಯಾಕೆ ಮನೆಗೆ ಬಂದಿದ್ಲು ಅಂತ ಕೇಳ್ತಾರೆ. ಸಾರ್ಥಕ್ ಒಂದು ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡ್ತಿದ್ದಾರೆ ಅಂತಾನೆ. ಯಶೋಮತಿ ಅವರು ಆಯಿತು ಇರ್ಬೋದು, ಅವತ್ತು ಬಂದಾಗ ಆಫೀಸ್ ಬಿಲ್ಡಿಂಗ್ ಲಿಟಿಗೇಷನ್ ಅಂತ ಹೇಳಿದ್ಲು, I know there is nothing like that. ಅವಳೇನಾದರೂ ಆಸ್ತಿ ಡಿವೈಡ್ ಮಾಡೋಕ್ಕೆ ಅಂತಲೇ ಬಂದಿದ್ರೆ ನನಗೆ ತುಂಬ ನೋವಾಗುತ್ತೆ ಸಾರ್ಥಕ್ ಅಂತಾರೆ. ಸಾರ್ಥಕ್ ಆ ಥರ ಏನು ಇಲ್ಲಮ್ಮ, ನೀನು ಯಾಕೆ ಇಷ್ಟು ಎಮೋಷ್ನಲ್ ಆಗ್ತಿದ್ಯಾ? ಮೊನ್ನೆ ಡಾಕ್ಟ್ರು ಏನಂತ ಹೇಳಿದ್ರು ಹೇಳು ನಿಂಗೆ ಅಂದಾಗ ಯಶೋಮತಿ ಅವರು ಅದಾಗಿರಲಿ, ನೀನು ಆ ಲಾಯರ್ ವಧು ಬಗ್ಗೆ ಹೇಳು ಅಂದಾಗ ಅಮ್ಮ ಎರಡು ಮೂರು ವಿಷಯ ಇದೆ, ನೀನು ಯಾಕೆ ಆಸ್ತಿ ವಿಷಯ ಅಂದ್ಕೊಂಡೆ ಅಂತ ಕೇಳಿದಾಗ ವಿಷಯ ನನ್ನ ತನಕ ಬಂದಿದೆ ಅಂದಮೇಲೆ ನಾನು ಕೇಳಲೇಬೇಕು ತಾನೇ, ಯಾರನ್ನು ಕೇಳಲಿ, ನಿನ್ನ ತಾನೇ ಕೇಳಬೇಕು ಅಂದಾಗ ಸಾರ್ಥಕ್ ಅಮ್ಮ ನಿಂಗೆ ಯಾರು ಏನು ಹೇಳಿದ್ರು ಅಂತ ಗೊತ್ತಿಲ್ಲ, ಆದರೆ ಅರ್ಧಂಬರ್ಧ ಕೇಳಿಸ್ಕೊಂಡು ಹೇಳಿರ್ತಾರೆ, ನೀನು ಅದನ್ನ ನಂಬೇಡಮ್ಮ, ಅಂಥದ್ದೇನಿಲ್ಲ ಅಂತಾನೆ. ಕಾಮಾಕ್ಷಿ ಅವರು ಯಾರೂ ಅಲ್ಲ, ನೀವು ಆಸ್ತಿನ ಹೇಗೆ ಡಿವೈಡ್ ಮಾಡಬೇಕು ಅಂತ ಜೋರು ಜೋರಾಗಿ ಮಾತಾಡೋದನ್ನ ನಾನೇ ಕೇಳಿಸ್ಕೊಂಡಿದ್ದೀನಿ ಅಂತಾರೆ. ಸಾರ್ಥಕ್ ಆ ಥರ ಏನೂ ಇಲ್ಲ ಚಿಕ್ಕಮ್ಮ, ನೀವು ಅರ್ಧ ಕೇಳ್ಕೊಂಡು ಅಮ್ಮಂಗೆ ಬಂದು ಹೇಳಿದ್ದೀರಲ್ಲ, ಅಮ್ಮಂಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಅಂತ ಕೇಳ್ತಾನೆ. ಕಾಮಾಕ್ಷಿ ಅವರು ಆಯ್ತು ಬಿಡಪ್ಪ, ನಾನು ಈ ಮನೆಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತ ಯೋಚನೆ ಮಾಡ್ತಿದ್ದೀನಿ, ನೀನು ಈ ಮನೆ ಬಗ್ಗೆ ಯೋಚನೆ ಮಾಡಿದ್ದೇ ತಪ್ಪು ಅನ್ನೋ ಥರ ಮಾತಾಡ್ತಿದ್ದೀಯಾ ಅಂತಾರೆ. ಸಾರ್ಥಕ್ ಚಿಕ್ಕಮ್ಮ ನೀವು ತಲೆ ಕೆಡಿಸ್ಕೊಂಡು ಅಮ್ಮಂಗೂ ತಲೆ ಕೆಡಿಸ್ಬೇಡಿ, ಡಾಕ್ಟರ್ ಅಮ್ಮಂಗೆ ಆರಾಮಾಗಿರ್ಬೇಕು ಅಂತ ಹೇಳಿಲ್ವಾ, ಸೊ ಪ್ಲೀಸ್ ಅಂತ ಹೇಳಿ ಹೊರಟೋಗ್ತಾನೆ. ಅಲ್ಲೇ ಇದ್ದ ಆದಿ ಅಣ್ಣ ಅಣ್ಣ ಅಂತ ಕರೆದ್ರೂ ತಿರುಗಿ ನೋಡದೆ ಹೋಗ್ತಾನೆ. ಆದಿ ಸಿಟ್ಟಲ್ಲಿ ಕಾಮಾಕ್ಷಿ ಅವ್ರ ಹತ್ರ ಏನ್ ಮಾಮಿದು ಇಷ್ಟು ಸಣ್ಣದಾಗಿ ಯೋಚನೆ ಮಾಡ್ತಿದೀಯಾ, ಈ ಮನೇಲಿ ದೊಡ್ಡಮ್ಮ ಆಗ್ಲಿ ಅಣ್ಣ ಆಗ್ಲಿ ಮನೆಗೆ ಒಳ್ಳೇದಾಗ್ಬೇಕು ಅಂತಾನೆ ಯೋಚನೆ ಮಾಡ್ತಾರೆ, ಅಷ್ಟು ಗೊತ್ತಾಗಲ್ವಾ ನಿಂಗೆ ಅಂತ ಹೇಳಿ ಹೋಗ್ತಾನೆ. ಅದು ಮನೆಗೆ ಬಂದಾಗ ಕಮಲಾ ಆಂಟಿನ ನೋಡಿ, ಆಂಟಿ ಚೆನ್ನಾಗಿದ್ದೀರಾ, ಹೇಗಿತ್ತು ಟ್ರಿಪ್ ಅಂತ ಕೇಳಿದಾಗ ಅವರು ಟ್ರಿಪ್ ತುಂಬಾ ಚೆನ್ನಾಗಿತ್ತು ಅಂತಾರೆ. ಅದು ನಿಮ್ಮ ನೆಕ್ಲೆಸು ನಮ್ಮ ಮನೆಯಲ್ಲೇ ಇದೆ, ವಾಪಸ್ ಕೊಡಬೇಕಿತ್ತು ಅಂದಾಗ ಕಮಲಾ ಆಂಟಿ ಇವತ್ತು ದೇವಿ ವಾರ, ಮನೆಯಿಂದ ಚಿನ್ನ ಹೊರಗೆ ಕೊಡಬಾರ್ದು, ನಾಳೆ ಪ್ರಸಾದ ಕೊಡೋಕೆ ಬಂದಾಗ ತಗೋತೀನಿ ಅಂತಾರೆ. ಪ್ರಿಯಾಂಕಾ ಸಾರ್ಥಕ್ ಹತ್ರ ಬಂದು ಏನಾಯ್ತು ಸಾರ್ಥಕ್ ಅಂತ ಕೇಳ್ತಾಳೆ. ಸಾರ್ಥಕ್ ಇಲ್ಲಿವರೆಗೂ ಅಮ್ಮನ ಹತ್ರ ಒಂದು ವಿಷಯನೂ ಮುಚ್ಚಿಟ್ಟಿಲ್ಲ, ಆದ್ರೆ ಈಗ ಸುಳ್ಳು ಹೇಳ್ತಿದ್ದೀನಿ ಅಂತ ಹೇಳ್ತಾನೆ. ಪ್ರಿಯಾಂಕಾ ಸುಳ್ಳು ಹೇಳು ಅಂತ ನಿಂಗೆ ಯಾರು ಹೇಳಿದ್ದು, ಲಾಯರ್ ಯಾಕೆ ಬಂದಿದ್ರು ಅಂತ ಅಮ್ಮ ಕೇಳಿದಾಗ ನಿಜಾನೇ ಹೇಳ್ಬೇಕಿತ್ತು ಅಂತಾಳೆ. ಸಾರ್ಥಕ್ ಇದು ಎಷ್ಟು ಆಕ್ವರ್ಡ್ ಆಗಿದೆ ಗೊತ್ತಿದೆಯಾ ನಿಂಗೆ ಅಂತ ಕೇಳಿದಾಗ ಪ್ರಿಯಾಂಕಾ ಡಿವೋರ್ಸ್ ಅಂದ್ರೇನೆ ಸಂಬಂಧ ಹರ್ಕೊಳ್ಳೋದು, ಸ್ವಲ್ಪನಾದ್ರೂ ಆಕ್ವರ್ಡ್ ಆಗ್ಲೇಬೇಕಲ್ಲ ಅಂತಾಳೆ. ಸಾರ್ಥಕ್ ಇದನ್ನ ಆದಷ್ಟು ಮಿನಿಮಮ್ ಆಗಿ ಇಟ್ಕೊಳಕ್ಕಾಗಲ್ವಾ ಅಂತ ಕೇಳಿದಾಗ ಪ್ರಿಯಾಂಕಾ ಮಿನಿಮಮ್ಮ ಮ್ಯಾಕ್ಸಿಮಮ್ಮ ಇದೆಲ್ಲ ನೀನೇ ಫಟಾಫಟ್ ಅಂತ ತೀರ್ಮಾನ ಮಾಡಿದರೆ ಇದೆಲ್ಲ ಆಗ್ತಿರ್ಲಿಲ್ಲ ಅಂತ ನಿಂಗೆ ಅನ್ಸಲ್ವಾ ಸಾರ್ಥಕ್ ಅಂತ ಕೇಳ್ತಾಳೆ. ಅಷ್ಟರಲ್ಲಿ ಆದಿ ಬಂದು ಅಣ್ಣ ನಿನ್ನ ಹತ್ರ ಮಾತಾಡ್ಬೇಕಿತ್ತು, ಹದಿನೈದು ನಿಮಿಷ ಈಗಲೇ ಮಾತಾಡ್ಬೋದಾ ಅಂದಾಗ ಸಾರ್ಥಕ್ ಸರಿ ಅಂತ ಅಲ್ಲಿಂದ ಎದ್ದು ಬರ್ತಾನೆ. ಆದಿ ಸಾರ್ಥಕ್ ಹತ್ರ ಅಣ್ಣ ಏನಾಗ್ತಿದೆ, ನೀನ್ ಯಾಕೆ ಹೀಗಿದೀಯಾ ಹೇಳು ಅಂತ ಕೇಳಿದಾಗ ಸಾರ್ಥಕ್ ಹೇಗಿದ್ದೀನೋ ಅಂತಾನೆ. ಆದಿ ಮತ್ತೆ ಮತ್ತೆ ಅತ್ತಿಗೆ ಆಫೀಸಿಗೆ ಬರ್ತಿದ್ದಾರೆ, ನೀನು ಅವ್ರ ಜೊತೆ ಇರುವಾಗೆಲ್ಲ ಟೆನ್ಷನ್ ಅಲ್ಲಿ ಇರೋದು ನಂಗೆ ಫೀಲ್ ಆಗ್ತಿದೆ ಅಣ್ಣ ಅಂದಾಗ ಸಾರ್ಥಕ್ ಆ ಥರ ಏನಿಲ್ಲ ಬಿಡು ಆದಿ ಅಂತಾನೆ. ಆದಿ ಅಣ್ಣ ಒಂದ್ ನಿಮಿಷ ನೋಡಣ್ಣ, ನಂಗೆ ಅಪ್ಪ ಅಮ್ಮಂಗಿಂತ ನೀನಂದ್ರೆ ಒಂದು ತೂಕ ಹೆಚ್ಚು, ನೀನ್ ಟೆನ್ಷನ್ ಆಗ್ತಿರೋದು ನಂಗೆ ಕರೆಕ್ಟಾಗಿ ಗೊತ್ತಾಗ್ತಿದೆ, ಅದೇನು ಅಂತ ಹೇಳ್ಬಾರ್ದಾ ಅಂತ ಕೇಳ್ತಾನೆ. ಅವಾಗ ಸಾರ್ಥಕ್ ನಾವು ಡಿವೋರ್ಸ್ ತಗೋತಿದೀವಿ ಅಂತ ಹೇಳ್ತಾನೆ. ಆದಿ ಡಿವೋರ್ಸಾ ಯಾಕೆ ಅಂತ ಕೇಳ್ತಾನೆ. ಸಾರ್ಥಕ್ ಯಾಕೆ ಅಂತ ಹೇಳ್ತಾ ಹೋದ್ರೆ ಗಲೀಜಾಗುತ್ತೆ, ಬಿಟ್ಬಿಡು ಆದಿ ಅಂತ ಹೇಳ್ತಾನೆ.
ಅದು ಈ ಡಿಸಿಷನ್ ನಿಂದ ಪ್ರಿಯಾಂಕಾ ಅತ್ಕೆದ ಅಂತ ಕೇಳಿದಾಗ ನಂದೇ ಅಂದ್ಕೋ ಅಂತ ಸಾರ್ಥಕ್ ಹೇಳ್ತಾನೆ. ಅದಕ್ಕೆ ಆದಿ, ಬಟ್ ನಿಂದಲ್ದೇ ಇರೋದನ್ನ ನಿಂದು ಅಂತ ಯಾಕೆ ತಪ್ಪನ್ನೆಲ್ಲ ನಿನ್ ಮೇಲೆ ಹಾಕೋತಿದ್ಯಾ ಅಣ್ಣ, ಇದನ್ನ ದೊಡ್ಡವ್ರ ಜೊತೆ ಮಾತಾಡ್ಬೋದಲ್ಲ, ಯಾಕೆ ಮಾತಾಡ್ತಿಲ್ಲ ಅಂತ ಕೇಳ್ತಾನೆ. ಅವಾಗ ಸಾರ್ಥಕ್, ಈ ವಿಷಯ ಅಮ್ಮಂಗೆ ಹೇಳಿದ್ರೆ ಅವಳಿಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಆದಿ ಅಂತಾನೆ. ಆದಿ ಅಣ್ಣನ ಹಗ್ ಮಾಡಿ, ನಾನು ನಿನ್ನ ಜೊತೆ ಇದ್ದೀನಣ್ಣ, ನನ್ನಿಂದ ಏನಾಗಬೇಕಿದ್ರೂ ಕೇಳು, ಇದನ್ನ ಸರಿ ಮಾಡೋಕೆ ಆಗೋದೇ ಇಲ್ವಾ ಅಂತ ಕೇಳಿದಾಗ ಸಾರ್ಥಕ್ ಸರಿ ಮಾಡೋ ಪರಿಸ್ಥಿತಿ ಇಲ್ಲ ಆದಿ ಅಂತಾನೆ. ಆದಿ, ಬಟ್ ಇದು ಅದಕ್ಕೆ ಕೇಳ್ತಿರೋದಾ ಅಂದಾಗ, ಡಿವೋರ್ಸ್ ಆಗ್ತಿದೆ ಅನ್ನೋದಷ್ಟೇ ವಿಷಯ ಆದಿ, ಯಾಕೆ ಏನು ಹೇಗೆ ಅಂತ ಕೇಳಬೇಡ ಪ್ಲೀಸ್, ಇದ್ರ ಬಗ್ಗೆ ಮಾತಾಡಿದ್ರೆ ನಿನ್ನ ಮನಸ್ಸು ಹಾಳಾಗುತ್ತೆ, ಇದನ್ನ ಅಮ್ಮಂಗೆ ಹೇಗೆ ಹೇಳೋದು ಅಂತ ಒದ್ದಾಡ್ತಿದ್ದೀನಿ ಅಂದಾಗ ಆದಿ ನಾನು ಮಾತಾಡ್ಲಾ ಅಂತಾನೆ. ಸಾರ್ಥಕ್, ಬೇಡ ಅಮ್ಮನ ಹತ್ರ ನಾನೇ ಹೇಳ್ಬೇಕು ಅಂತಾನೆ. ಅವಾಗ ಆದಿ ಮನಸ್ಸಲ್ಲಿ ಇಷ್ಟೆಲ್ಲ ನೋವಿಟ್ಕೊಂಡು ನಮ್ಮನ್ನೆಲ್ಲ ಖುಷಿ ಖುಷಿಯಾಗಿ ನೋಡ್ಕೋತಿದ್ಯಲ್ಲೋ, ನಿಜವಾಗ್ಲೂ ನೀನು ಗ್ರೇಟು ಅಂತಾನೆ. ಬೆಳಗ್ಗೆ ವಧು ಆಫೀಸಿಗೆ ಹೊರಡ್ತಿದ್ದಾಳೆ. ಕಮಲಾ ಆಂಟಿ ಮನೆಗೆ ಬರ್ತಾರೆ. ವಧು ನೆಕ್ಲೆಸ್ ಕೊಡ್ತಾಳೆ. ಆಂಟಿ ಇದೇನು ಇಷ್ಟು ಹೊಳಿತಿದೆ ಅಂತ ಅನುಮಾನದಲ್ಲಿ ಕೇಳಿದಾಗ ವಧು ಒಂದು ಹದಿನೈದು ದಿನ ನೀವು ನೋಡಿಲ್ಲ ಅಲ್ವಾ, ಅದಕ್ಕೆ ಹಾಗನ್ನಿಸ್ತಿರ್ಬೋದು ಅಷ್ಟೇ ಅಂತಾಳೆ. ಅವರು ಇರ್ಬೋದು ಅಂತ ತಗೊಂಡೋಗ್ತಾರೆ. ಯಶೋಮತಿ ಅವ್ರ ಹತ್ರ ಕಾಮಾಕ್ಷಿ ಅವ್ರು ಬಂದು, ನಿನ್ನೆ ಸಂಜೆಯಿಂದ ನನ್ನ ಮನಸ್ಸಿಗೆ ತುಂಬ ಬೇಜಾರಾಗಿದೆ, ನಿಮಗೆ ನನ್ನ ಮೇಲೆ ಗೌರವನೇ ಇಲ್ಲ ಅಂತ ಗೊತ್ತಾಗಿದೆ ಅಂದಾಗ ಯಶೋಮತಿಯವರು ಅದನ್ನ ಬಿಡು ಅಂತ ಹೇಳಿದ್ನಲ್ಲ, ಬಿಟ್ಬಿಡು ಅಂತಾರೆ. ಕಾಮಾಕ್ಷಿ ಅವರು ಆಸ್ತಿ ಡಿವೈಡ್ ಮಾಡೋ ವಿಷಯನ ಮಾತಾಡ್ತಿದ್ದಾರೆ ಅಂತ ಬೇರೆ ಯಾರಾದರೂ ಬಂದು ಹೇಳ್ತಿದ್ರೆ ನಾನು ನಂಬ್ತಿರ್ಲಿಲ್ಲ ಅಕ್ಕ, ನನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ, ಅದಕ್ಕೆ ಸಂಕಟ ಆಗ್ತಿದೆ, ಈ ಮನೆ ಒಳಿತಾ ಇದೆ ಅಕ್ಕ, ಎಲ್ಲರೂ ಸೇರಿ ನಿಮ್ಮನ್ನ ನನ್ನನ್ನು ಬಕ್ರ ಮಾಡ್ತಿದ್ದಾರೆ, ಅಥವಾ ನಿಮ್ಗೆ ವಿಷಯ ಗೊತ್ತಿದ್ರೂ ನೀವು ಸುಮ್ಮನೆ ನಾಟಕ ಮಾಡ್ತಿದ್ದೀರಾ, ಎರಡರಲ್ಲಿ ಯಾವುದೋ ನಡೀತಿದೆ, ಅದ್ಯಾವುದು ನಡೀತಿದೆ ಅಂತ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತಾರೆ. ವಧು ಮನೆಗೆ ಕಮಲಾ ಆಂಟಿ ಕೋಪದಲ್ಲಿ ಬರ್ತಾರೆ. ವಧು ಏನಾದರೂ ಬೇಕಿತ್ತಾ ಆಂಟಿ ಅಂತ ಕೇಳಿದಾಗ ಆಂಟಿ ಕೊಡಬೇಕಾಗಿದ್ದನ್ನು ಕೊಡದೆ ಯಾಮಾರ್ಸೋದೇ ಅಲ್ವಾ ನಿಮ್ಮ ಕೆಲಸ ಅಂತಾರೆ. ವಧು ನೀವೇನು ಹೇಳ್ತಿದ್ದೀರಾ ಅರ್ಥ ಆಗ್ತಿಲ್ಲ ಆಂಟಿ ಅಂತಾಳೆ. ಆಂಟಿ ಹೌದಮ್ಮ, ನಿಂಗೇನೂ ಅರ್ಥ ಆಗಲ್ಲ, ನಾನೇ ಅರ್ಥ ಮಾಡಿಸ್ತೀನಿ, ಮುಗ್ದೆ ಥರ ನಾಟಕ ಮಾಡಿ ನನ್ನ ನಂಬಿಸೋ ಪ್ರಯತ್ನ ಮಾಡಬೇಡ, ಏನೋ ಪಕ್ಕದ ಮನೆಯವರು ಪಾಪ ಅಂತ ನಂಬಿಕೆಯಿಂದ ಕೊಟ್ಟರೆ ಹೀಗ ಮೋಸ ಮಾಡೋದು ಅಂದಾಗ ವಧು ಏನಾಯಿತು ಅಂತ ಕೇಳ್ತಾಳೆ. ಆಂಟಿ ನೆಕ್ಲೆಸ್ ತೋರಿಸಿ ಏನಿದು ಅಂತಾರೆ. ಭೂಮಿ ನೆಕ್ಲೆಸ್ಸು ಸಹನಾ ಅಕ್ಕನ ಮದುವೆಯಲ್ಲಿ ಹಾಕೊಳ್ಳೋಕೆ ಕೊಟ್ಟಿದ್ದು ಅಂತಾಳೆ. ಆಂಟಿ ನಾನು ಹಾಗೆ ಅಂದ್ಕೊಂಡು ತಗೊಂಡೋದೆ, ತಗೊಂಡಾಗ ಯಾಕೆ ಇಷ್ಟು ಹೊಳಿತಿದೆ ಅಂತ ಡೌಟ್ ಬಂದಿತ್ತು ನನಗೆ, ನೆಕ್ಲೆಸ್ ಚೆಕ್ ಮಾಡಿಸಿದೆ, ಇದು ಚಿನ್ನದ್ದಲ್ಲ ಅಂತಾರೆ. ಹೌದು ಅದು ಹೇಗೆ ಸಾಧ್ಯ ಆಂಟಿ, ನೀವು ಕೊಟ್ಟಿದ್ದ ನೆಕ್ಲೆಸ್ನೇ ವಾಪಸ್ ಕೊಟ್ಟಿದ್ದು ಅಂತಾಳೆ. ಅವಾಗ ಆಂಟಿ ಅಂದರೆ ನಾನೇ ಡೂಪ್ಲಿಕೇಟ್ ಕೊಟ್ಟಿದ್ದೀನಿ ಅಂತ ನಾನು ನೀನು ಹೇಳ್ತಾ ಇರೋದು, ನಾನು ಕೊಟ್ಟಿದ್ದು ಅಪ್ಪಟ್ಟ ಚಿನ್ನದ್ದು ಅಂತಾರೆ. ಶಂಕರ್ ಅವರು ಕಮಲಾ ಅವರೇ ನಿಮಗೇನೋ ಕನ್ಫ್ಯೂಷನ್ ಆಗಿರಬೇಕು ಅಂತಾರೆ. ಅವಾಗ ಆಂಟಿ ನಾನು ಎರಡೆರಡು ಸಲ ಚೆಕ್ ಮಾಡಿಸಿ ಇಲ್ಲಿಗೆ ಬಂದಿರೋದು, ಏನೋ ನಮ್ಮವರು ಅಂತ ಕೊಟ್ಟರೆ ಹೀಗ ಮೋಸ ಮಾಡೋದು ಅಂತ ಕೇಳ್ತಾರೆ. ಅದು ಆಂಟಿ ಪ್ಲೀಸ್ ಹಾಗೆಲ್ಲ ಮಾತಾಡಬೇಡಿ ಅಂತಾಳೆ. ಆಂಟಿ ಕೋಪದಲ್ಲಿ ಮತ್ತೆ ಯಾವ ಥರ ಮಾತಾಡಬೇಕು ವಧು ಅಂತಾರೆ. ಆಂಟಿ ನೀವು ಕೊಟ್ಟಿದ್ದ ನೆಕ್ಲೆಸ್ನೇ ನಿಮಗೆ ವಾಪಸ್ ಕೊಟ್ಟರೆ ಅದು ಹೇಗೆ ಡೂಪ್ಲಿಕೇಟ್ ಆಗುತ್ತೆ ಅಂತ ವಧು ಕೇಳ್ತಾಳೆ. ಕಮಲಾ ಆಂಟಿ ವಧು ಸುಮ್ಮನೆ ನನ್ನ ಪೇಷನ್ಸ್ನ ಚೆಕ್ ಮಾಡಬೇಡ, ಕಪಾಟಲ್ಲಿಟ್ಟು ಚಿನ್ನದ ನೆಕ್ಲೆಸು ರೋಲ್ಡ್ ಗೋಲ್ಡ್ ಹೇಗಾಯಿತು ಅಂತ ನನ್ನನ್ನು ಕೇಳಬೇಡ ಅಂತ ಹೇಳ್ತಾರೆ. ವಧು ನಾವೇನೋ ಚೆಕ್ ಮಾಡಿಸಿ ಸಹನಾ ಕುತ್ವೆಗೆ ಹಾಕಿದ್ವಾ, ಆ ನೆಕ್ಲೆಸ್ ಕೊಡುವಾಗ ನಾನು ಬೇಡ ಅಂತ ತಾನೇ ಹೇಳಿದ್ದೆ ಅಂತಾಳೆ. ಅವಾಗ ಆಂಟಿ ನಂಗೆ ಬರ್ತಿರೋ ಕೋಪಕ್ಕೆ ನಾನೇನು ಮಾಡ್ತೀನಿ ಅಂತಾನೆ ನಂಗೆ ಗೊತ್ತಿಲ್ಲ, ಸರಿಯಾಗಿ ಕೇಳಿಸ್ಕೊ, ಮೂರು ದಿನ ಟೈಮ್ ಕೊಡ್ತೀನಿ, ನನ್ನ ಚಿನ್ನದ ಸರ ನಂಗೆ ವಾಪಸ್ ಕೊಡಬೇಕು, ಮೂರು ದಿನ ಆದಮೇಲೂ ನೆಕ್ಲೆಸ್ ವಾಪಸ್ ಬರಲಿಲ್ಲ ಅಂದರೆ ನಾನೇನು ಮಾಡ್ತೀನೋ ನೋಡಿ, ನಿಮಗೆ ನಿಮ್ಮನ್ನು ತುಂಬ ಒಳ್ಳೆಯವರು ಅಂದ್ಕೊಂಡಿದ್ನಲ್ಲ, ನನ್ನ ಮೆಟ್ಟಲ್ಲಿ ನಾನೇ ಹೊಡ್ಕೋಬೇಕು ಅಂತ ಹೇಳಿ ನೆಕ್ಲೆಸ್ನ ವಧು ಮುಖಕ್ಕೆ ಬಿಸಾಕಿ ಥೂ ನಿಮ್ಮ ಜನ್ಮಕ್ಕೆ ಅಂತ ಬೈದು ಹೊರಟೋಗ್ತಾರೆ.
ವಧು, ಕಪಾಟಲ್ಲಿದ್ದ ಚಿನ್ನದ ನೆಕ್ಲೆಸು ಡೂಪ್ಲಿಕೇಟ್ ಹೇಗಾಗುತ್ತೆ? ಹಾಗಂತ ಕಮಲಾ ಆಂಟಿಗೂ ಏನೂ ಹೇಳೋಕ್ಕಾಗಲ್ಲ, ಅವ್ರು ಬೇಕಂತ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ ಅಂತ ಹೇಳಿದಾಗ ಭೂಮಿ, ನೆಕ್ಲೆಸ್ ವಿಷಯದಲ್ಲಿ ನಿನಗೆ ಗೊತ್ತಿಲ್ಲದೆ ಏನೋ ನಡೆದಿದೆ ಅಕ್ಕ ಅಂತಾಳೆ. ವಧು ಏನು ಅಂತ ಕೇಳ್ತಾಳೆ. ಮದುವೆ ಆದ ಮಾರನೇ ದಿನ ಅಳಿಯಂದ್ರ ಸಮಸ್ಯೆಗೆ ನೆಕ್ಲೆಸ್ ಬಳಸ್ಕೋಬೇಕಾಯ್ತು ಅಂತ ಶಂಕರ್ ಅವ್ರು ಹೇಳಿದಾಗ, ಏನು ಹೇಳ್ತಿದ್ದೀರಪ್ಪ, ಭಾವನ ಸಮಸ್ಯೆಗೂ ಇದಕ್ಕೂ ಏನು ಸಂಬಂಧ ಅಂತ ಕೇಳ್ತಾಳೆ. ಅವಾಗ ಸಹನಾ, ಅದೇನಂದರೆ ಯಾವುದೋ ಕೆಲಸದ ವಿಚಾರಕ್ಕೆ ಅವ್ರಿಗೆ ಎರಡು ಲಕ್ಷ ಬೇಕಿತ್ತು, ಅದೇ ಟೈಮಿಗೆ ಅವ್ರ ಅಕೌಂಟ್ ಹೋಲ್ಡ್ ಆಗಿತ್ತು, ದುಡ್ಡಿಗೆ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ, ಅದಕ್ಕೆ ಅಪ್ಪ ನೆಕ್ಲೆಸ್ನ ಅಡ ಇಟ್ಟು ದುಡ್ಡು ತಂದರು ಅಂತಾಳೆ. ಹೌದು ಅಪ್ಪ ಏನಿದೆಲ್ಲ, ಸಹನಾ ಹೇಳ್ತಿರೋದು ನಿಜಾನಾ? ಯಾಕಪ್ಪ ಹೀಗೆ ಮಾಡಿದ್ರಿ? ನಂಗೆ ಹೇಳಿದರೆ ನಾನೇ ಹೇಗಾದರೂ ಅರೇಂಜ್ ಮಾಡ್ತಿದ್ದೆ ಅಂತ ಹೇಳಿದಾಗ ಸಚಿನ್, ಇದ್ರಲ್ಲಿ ಮಾವಂದೇನು ತಪ್ಪಿಲ್ಲ, ನನ್ನ ಅಕೌಂಟ್ ಹೋಲ್ಡ್ ಆಗಿದ್ರಿಂದ ಹೀಗೆ ಮಾಡಬೇಕಾಯ್ತು, ಇದಕ್ಕೆಲ್ಲ ನಾನೇ ಕಾರಣ ಅಂತಾನೆ. ಹೌದು ನನಗೂ ಒಂದು ಮಾತು ಹೇಳ್ಬೋದಿತ್ತಲ್ಲ ಅಂತ ಕೇಳಿದಾಗ ಸಹನಾ, ಹೇಳಿದ್ರೆ ನೀನು ಒಪ್ತಿರ್ಲಿಲ್ಲ ಅಕ್ಕ ಅಂತಾಳೆ. ಸರಿ, ಕಷ್ಟ ಬಂದಾಗ ನೆಕ್ಲೆಸ್ ಅಡ ಇಟ್ರಿ ಆಯಿತು, ಬಿಡಿಸ್ಕೊಂಡು ಬಂದಮೇಲೆ ಒರಿಜಿನಲ್ ನೆಕ್ಲೆಸು ಡೂಪ್ಲಿಕೇಟ್ ಹೇಗಾಯಿತು ಅಂತ ವಧು ಕೇಳ್ತಾಳೆ. ಅದೇ ನನಗೂ ಗೊತ್ತಾಗ್ತಿಲ್ಲ, ಕಮಲಾನೇ ಕನ್ಫ್ಯೂಷನ್ ಆಗಿರಬೇಕು, ಅಳಿಯಂದ್ರೆ ನೆಕ್ಲೆಸ್ ಬಿಡಿಸಿ ನನ್ನ ಕೈಗೆ ತಂದು ಕೊಟ್ಟರು, ಮತ್ತು ಅದೇ ನೆಕ್ಲೆಸು ಡೂಪ್ಲಿಕೇಟ್ ಹೇಗಾಗೋಕೆ ಸಾಧ್ಯ ಅಂತ ಶಂಕರ್ ಅವ್ರು ಹೇಳ್ತಾರೆ. ಅವಾಗ ಸಚಿನು, ಮಾವ ನನ್ನನ್ನು ಕ್ಷಮಿಸ್ಬಿಡಿ, ಹುಟ್ಟಿದಾಗಲೇ ಅಪ್ಪ ಅಮ್ಮನ ಕಳ್ಕೊಂಡ ಅನ್ಲಕ್ಕಿ ಮನುಷ್ಯ ನಾನು, ಈ ಮನೆಯವರಿಗೆ ನಿಮಗೆ ಅತ್ತೆಗೆ ಯಾರಿಗೂ ಮೋಸ ಮಾಡಬಾರ್ದು ಅನ್ನೋ ಒಂದೇ ಉದ್ದೇಶ ಅಷ್ಟೇ ನಂಗಿದ್ದಿದ್ದು, ಅದಕ್ಕೆ ಹೀಗೆ ಮಾಡಿಬಿಟ್ಟೆ ಅಂತಾನೆ. ಶಂಕರ್ ಅವ್ರು ಏನು ಹೇಳ್ತಿದ್ದೀರಾ ಅಳಿಯಂದ್ರೆ ಅಂದಾಗ, ನಂಗೋಸ್ಕರ ಒಂದೇ ಒಂದು ಮಾತಾಡದೆ ಆ ಒಡವೆನ ಅಡ ಇಟ್ಟು ದುಡ್ಡು ತಂದು ಕೊಟ್ರಿ, ನಿಮಗೆ ನನ್ನ ಅಕೌಂಟ್ ಇನ್ನೂ ಹೋಲ್ಡ್ ಆಗಿದೆ, ದುಡ್ಡು ಕೊಡೋಕ್ಕಾಗಲ್ಲ ಅಂತ ಹೇಳೋಷ್ಟು ಧೈರ್ಯ ಬರಲಿಲ್ಲ ಮಾವ. ಅದೇ ಟೈಮಿಗೆ ಕಮಲಾ ಆಂಟಿ ಬರೋ ವಿಷಯ ಬೇರೆ ಗೊತ್ತಾಯಿತು, ನನಗೆ ಬೇರೆ ದಾರಿ ಕಾಣಲಿಲ್ಲ ಮಾವ, ಒಂದ್ಸಲ ದುಡ್ಡು ಬಂದಮೇಲೆ ಒರಿಜಿನಲ್ ತಗೊಂಡು ಎಕ್ಸ್ಚೇಂಜ್ ಮಾಡೋಣ ಅಂದ್ಕೊಂಡೆ ಮಾವ, ಅಷ್ಟರಲ್ಲಿ ಹೀಗೆಲ್ಲ ಆಗೋಯ್ತು ಅಂತ ಹೇಳಿ ಶಂಕರ್ ಅವ್ರ ಕಾಲಿಗೆ ಬೀಳ್ತಾನೆ. ಶಂಕರ್ ಅವರು ಏನು ಮಾಡ್ತಿದ್ದೀರಾ ಅಳಿ ಅಂದರೆ ಎದ್ದೇಳಿ ಅಂತಾರೆ. ಅವಾಗ ವಧು, ಅಡ ಇಟ್ಟಿರೋ ನೆಕ್ಲೆಸ್ನ ಡೂಪ್ಲಿಕೇಟ್ ಮಾಡಿಸಿ ಅಪ್ಪಗೆ ಇದೇ ಕಮಲಾ ಆಂಟಿ ನೆಕ್ಲೆಸ್ ಅಂತ ನೀವು ಹೇಳಿದ್ರಾ ಅಂತ ಸಚಿನ್ನ ಕೇಳಿದಾಗ ಹೌದು ಅಂತ ತಲೆ ಆಡಿಸ್ತಾನೆ. ವಧು, ಇವತ್ತು ಕಮಲಾ ಆಂಟಿ ಮುಂದೆ ಅಪ್ಪ ಅಮ್ಮನ ಮರ್ಯಾದೆ ಹೋಯ್ತು, ಈಗ ಅವ್ರಿಡೀ ಏರಿಯಾಗೆ ಹೇಳ್ಕೊಂಡು ಬರ್ತಾರೆ, ಈಗೇನು ಮಾಡಬೇಕು ಬಾವ ಅಂತ ವಧು ಕೇಳಿದಾಗ ಸಚಿನ್, ನಂಗೂ ಗೊತ್ತಿಲ್ಲ ವಧು ಅಂತ ಅಮಾಯಕಂತರ ಹೇಳ್ತಾನೆ. ನಂಗೇನು ಗೊತ್ತಾಗ್ತಿಲ್ಲ ಅಂದರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ, ಇದಕ್ಕೆ ನೀವೇನಾದರೂ ಒಂದು ಮಾಡಲೇಬೇಕು ಬಾವ, ಇದು ಪಕ್ಕಾ ಫೋರ್ ಟ್ವೆಂಟಿ ಕೇಸ್ ಆಗುತ್ತೆ ಗೊತ್ತಾ ಅಂತ ವಧು ಹೇಳ್ತಾಳೆ. ಅವಾಗ ಸಹನಾ, ನನ್ನ ಗಂಡನ ಬಗ್ಗೆ ಹೀಗೆಲ್ಲ ಮಾತಾಡಬೇಡ ವಧು ಅಕ್ಕ, ನೀನು ಬಾಯಿಗೆ ಬಂದಾಗ ಮಾತಾಡ್ತಿದ್ರೆ ನನಗೆ ಸಹಿಸ್ಕೊಂಡಿರೋಕ್ಕಾಗಲ್ಲ, ಮಿಡ್ಲ್ ಕ್ಲಾಸು ಅಪ್ಪ ಅಮ್ಮ ತಲೆ ತಗ್ಸೋದು ಅಂತ ಹೇಳ್ತಿದೀಯಲ್ಲ, ನಿನ್ನ ಮದುವೆ ವಿಚಾರದಲ್ಲಿ ನಾವೆಲ್ಲ ತಲೆ ತಗ್ಗಿಸ್ಕೊಂಡು ಓಡಾಡ್ತಿದ್ವಲ್ಲ, ಅದೆಲ್ಲ ನಿನ್ನ ಕಣ್ಣಿಗೆ ಕಾಣ್ತಾ ಇಲ್ವಾ ಅಂತ ಕೇಳ್ತಾಳೆ. ವಧು ಮುಂದೇನು ಮಾಡ್ತಾಳೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.